ಯಾವುದೇ ಶೈಲ ಇರಲಿ, ಮಾದರಿ ಇರಲಿ, ನದಿ ನದಗಳಿರಲಿ, ಗಿರಿ ಹಿಮಾಲಯಗಳಿರಲಿ, ಕವಿಯ ವಾಣಿಯೊಂದು ನೆನಪಿಗೆ ಬರ್ತಾ ಇದೆ. ಗಂಗೆ ಇದ್ದರೆ ತುಂಗೆ, ತುಂಗೆ ಇದ್ದರೆ ಗಿರಿ ಹಿಮಾಲಯಗಳಿದ್ದರೆ ಅಂತ ಹೇಳ್ತಾ ಹೇಳ್ತಾ ಕೊನೆಯಲ್ಲಿ ಒಂದು ಹೇಳ್ತಾನೆ, ಮನೆಯ ಮಗುವೆ ಮಲಗಿ ನಿದ್ರಿಸುತ್ತಿದ್ದರೆ. ಅಂದ್ರೆ ಆ ದೇವಾಲಯ ಹಾಗಿದೆ ಹೀಗಿದೆ ಎನ್ನುವುದಕ್ಕಿಂತ ಆ ದೇವಾಲಯಕ್ಕೂ ನಮಗೂ ಇರುವ ಸಂಬಂಧ ಏನು, ಆ ದೇವಾಲಯದಿಂದ ನಾವು ತಿಳಿದುಕೊಳ್ಬೇಕಾದಂತಹ ಅಂಶವೇನು, ನಮ್ಮನ್ನು ಅರಿಯುವ ಬಗೆ ಏನು ಎಂಬುದಾಗಿ ನೋಡ್ತಾ ಹೋದ್ರೆ ಎರಡೇ ವಾಕ್ಯ ಸಿಗುವಂತಹದ್ದು. ಒಂದು, ಅಲ್ಲಿರುವುದೇ ಇಲ್ಲಿದೆ. ಎರಡು, ಇಲ್ಲಿರುವುದೇ ಅಲ್ಲಿದೆ. ಪ್ರಾಯ ನೀವೆಲ್ಲ ಕನ್ನಡಿಯನ್ನ ನೋಡಿರ್ಬಹುದು ಅಂತ ಅನುಮಾನ ಇಲ್ಲ, ನೋಡಿದ್ದೀರಿ ಕೂಡ. ಅದರಿಂದ ಕನ್ನಡಿಲಿ ಏನು ಕಾಣುತ್ತೆ ನಮಗೆ? ನಮ್ಮದೇ ಆದ ಬಿಂಬ ಕಾಣುತ್ತೆ. ಇದಕ್ಕೆ ಬಿಂಬ ಪ್ರತಿಬಿಂಬವಾದ ಅಂತ ಹೇಳ್ತಾರೆ. ದೇವಾಲಯ ಅಂದ್ರೆ ಮತ್ತೇನಲ್ಲ, ನಮ್ಮನ್ನೇ ನೋಡಿಕೊಳ್ಳುವ ಒಂದು ಸುಂದರ ದರ್ಪಣವಿದ್ದಂತೆ, ಒಂದು ಕನ್ನಡಿ ಇದ್ದಂತೆ. ನಮ್ಮ ಮುಖವನ್ನ ನಾವು ನೋಡ್ಕೊಳ್ಬೇಕು ಅಂತಾದ್ರೆ ನಮ್ಮಿಂದ ಸಾಧ್ಯ ಇಲ್ಲ, ಇನ್ನೊಬ್ರು ನೋಡ್ಬೇಕು. ಅದಕ್ಕೋಸ್ಕರ ದರ್ಪಣ ಹೇಗಿದೆಯೋ ದರ್ಪಣದಂತೆ ನೋಡಿ, ನಮ್ಮ ಒಳಗಿರುವ ಹೃದಯವನ್ನ ಅಲ್ಲಿ ಮೂರ್ತಿಯ ರೂಪದಲ್ಲಿ ನೋಡುವಂತಹ ವ್ಯವಸ್ಥೆಯನ್ನ ನಾವು ದೇವಾಲಯ ಎಂಬುದಾಗಿ ಹೇಳ್ಬೇಕು ಅಂತ ಹೇಳ್ತಾ, ಇನ್ನು ಯದ್ಯದ್ ಬ್ರಹ್ಮಾಂಡೆ ತತ್ತತ್ ಪಿಂಡಾಂಡೆ. ವಸ್ತುತಃ ಪೃಥಿವ್ಯಪ್ತೇಜ ವಾಯು ಆಕಾಶ ಎನ್ನುವಂತಹ ಪಂಚತತ್ವಗಳಿಂದ ಕೂಡಿರುವಂತಹದ್ದು ಈ ಬ್ರಹ್ಮಾಂಡ. ಅದೇ ರೀತಿಯಲ್ಲಿ ಪೃಥ್ವಿಯ ತೇಜ ವಾಯು ಆಕಾಶ ಎನ್ನುವಂತಹ ಪಂಚಭೂತಗಳಿಂದ ಸೇರಿರುವಂತಹದ್ದು ನಮ್ಮ ಶರೀರ. ಈ ಶರೀರಕ್ಕೆ ಪಿಂಡಾಂಡ ಅಂತ ಹೆಸರು, ಆ ಸಂಪೂರ್ಣ ವಿಶ್ವಕ್ಕೆ ಬ್ರಹ್ಮಾಂಡ ಅಂತ ಹೆಸರು. ಅದರಿಂದ ಯಾವ್ದ್ಯಾವ್ದು ಬ್ರಹ್ಮಾಂಡದಲ್ಲಿದೆಯೋ ಅದೆಲ್ಲವೂ ಪಿಂಡಾಂಡದಲ್ಲಿದೆ ಎಂಬುದಾಗಿ ಹೇಳಿದ್ದಾರೆ. ಅದರ ತತ್ವವನ್ನ ನಾವು ತಿಳ್ಕೊಳ್ತಾ ಹೋಗ್ಬೇಕು. ಅದಕ್ಕೋಸ್ಕರ ಒಂದು ವಾಕ್ಯ ಇದೆ, ಪರಮ ಪವಿತ್ರವಾದಂತಹ ಈ ನಮ್ಮ ಮಾನವ ಶರೀರ, ಇದು ಕೇವಲ ಶರೀರವಲ್ಲ, ಇದು ದೇಹೋ ದೇವಾಲಯ ಪ್ರೋಕ್ತಃ. ಈ ದೇಹ ಎನ್ನುವಂತಹದ್ದೇ ಒಂದು ದೇವಾಲಯ. ಇಲ್ಲಿ ಜೀವೋ ದೇವ ಸದಾಶಿವ, ನಮ್ಮಲ್ಲಿರುವ ಜೀವ ಯಾವುದೋ ಅದುವೇ ಆ ಪರಮಾತ್ಮ. ಅದನ್ನೇ ಉಪನಿಷತ್ತಿನಗಳಲ್ಲಿ ಶಾಂಕರರು ಬಹಳ ಸುಂದರವಾಗಿ ಹೇಳ್ತಾ, ಜೀವೋ ಬ್ರಹ್ಮ ಇವ ನಾಪರಹ. ಅದೇ ರೀತಿಯಲ್ಲಿ ಶಿವೋಹಂ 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 ಕೇವಲಂ ಶಿವೋಹಂ, ಆ ಶಿವನೇ ನಾನು ಎಂಬುದಾಗಿ ಯಾವುದು ವೇದಾಂತ ಉಪನಿಷತ್ತುಗಳು ಸಾರುತ್ತಾ ಇದೆಯೋ ಅದೇ ಅರ್ಥವನ್ನ ನಮ್ಮ ಸರ್ವಜ್ಞರಾದಂತಹ ಬಸಣ್ಣನವರು ಹೇಳಿದ್ರು. ಏನು, ಉಳ್ಳವರು ಶಿವಾಲಯವ ಮಾಡುವರು ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ. ಅಂದ್ರೆ ಏನ್ ಹೇಳ್ದಾಗಾಯ್ತು? ನಮ್ಮ ಶರೀರ ಅಂತ ಯಾವ್ದಿದೆಯೋ ಇದು ಬರೀಯ ಶರೀರವಲ್ಲ, ಮಾಂಸದ ಮುದ್ದೆಯಲ್ಲ, ಮೂಳೆಯ ಹೊದಕೆಯಲ್ಲ, ಇದು ಸಾಕ್ಷಾತ್ ಭಗವಂತನು ಆವಾಸವಾಗಿರುವಂತಹ ಒಂದು ಅದ್ಭುತವಾದ ದೇವಸ್ಥಾನ ಎಂಬುದಾಗಿ ಹೇಳ್ತಾ ಇತ್ತು. ಇದರ ಪ್ರತಿಬಿಂಬ ರೂಪವನ್ನೇ ನಾವು ಎಲ್ಲಾ ಕಡೆಯಲ್ಲಿ ನೋಡ್ಬೇಕು ಹೇಳುವಂತಹದ್ದು ಇವತ್ತಿನ ಒಂದು ಸ್ಥೂಲವಾದ ವಿಷಯ ಅಂತ ಹೇಳ್ತಾ ಇನ್ನು ಮುಂದೆ ಹೋಗ್ತೇನೆ.
ನಮ್ಮಲ್ಲಿ ಬಹುಮುಖ್ಯವಾದದ್ದು ಎರಡು, ಸ್ವಲ್ಪ ಆಳಕ್ಕೆ ಇಳಿಬೇಕಾಗ್ತದೆ. ಸ್ಥೂಲ ಶರೀರ ಮತ್ತು ಸೂಕ್ಷ್ಮ ಶರೀರ ಅಂತ ಎರಡು. ಈಗ ಉದಾಹರಣೆಗೆ ನೋಡಿ, ಇದು ನನ್ನದು ಅಂತ ಹೇಳ್ತೇನೆ. ಇದು ನನ್ನದು ಅಂತ ಹೇಳಿದ್ರೆ ನನ್ನ ಪುಸ್ತಕ. ಇದು ಯಾರದ್ದು? ಇದು ನನ್ನ ಕೈ. ಹಾಗಾದ್ರೆ ಪುಸ್ತಕ ಬೇರೆ ನಾನು ಬೇರೆ ಆಗಿತ್ತು, ಕೈ ಬೇರೆ ನಾನು ಬೇರೆ ಅಂತ ಹೇಳಿದ್ರೆ ಇದು ನನ್ನ ಶರೀರ, ನನ್ನ ಶರೀರ ಅಂತ ಹೇಳಿದ್ರೆ ನಾನು ಬೇರೆ ಶರೀರ ಬೇರೆ ಅಂತ ಆಯ್ತೋ ಇಲ್ವೋ? ಹಾಗಾದ್ರೆ ನಾನು ಅಂದ್ರೆ ಯಾರು? ಅದನ್ನ ತಿಳಿಸುವಂತಹ ಈ ಸ್ವರೂಪಕ್ಕೆ ನಾವು ಸ್ಥೂಲ ಶರೀರ ಅಂತ ಹೇಳ್ತೇವೆ. ಇನ್ನೊಂದು ಸೂಕ್ಷ್ಮ ಶರೀರ. ಈ ದೇವಾಲಯದಲ್ಲಿ ಇವತ್ತು ನಾವಿಲ್ಲಿ ಭವ್ಯವಾಗಿ ನಿರ್ಮಿಸಿದಂತಹ ಭವ್ಯ ದತ್ತ ಮಂದಿರ ಇದೆ ಅಲ್ವಾ? ಆ ಮಂದಿರ ಎನ್ನುವ ಪ್ರಾಕಾರ ಎನ್ನುವ ದೇವಾಲಯ ಎನ್ನುವಂತಹದ್ದನ್ನ ನಾವು ಸ್ಥೂಲ ಶರೀರ ಅಂತ ಹೇಳ್ತೇವೆ. ಅದರ ಒಳಗಡೆ ಇಲ್ಲಿ ಯಾವುದು ಪ್ರತಿಷ್ಠಾಪನೆಯನ್ನ ಮಾಡಿದ ಬಿಂಬ ಇದೆಯೋ ಅದನ್ನ ನಾವು ಸೂಕ್ಷ್ಮ ಶರೀರ ಅಂತ ಹೇಳ್ತೇವೆ. ಇಲ್ಲಿ ನೋಡಿ, ಇದು ಕಾಣ್ತಾ ಇರುವಂತಹದ್ದು ಈ ದತ್ತಾತ್ರೇಯ ಮೂರ್ತಿ, ಇದು ಸೂಕ್ಷ್ಮ ಶರೀರ. ಹಿಂದೆ ನೋಡಿರುವಂತಹ ಸಂಪೂರ್ಣ ಮಂದಿರವನ್ನ ನಾವು ಸ್ಥೂಲ ಶರೀರ ಅಂತ ಹೇಳ್ತೇವೆ. ಇದು ಸೂಕ್ಷ್ಮ ಶರೀರ. ಇದಿಷ್ಟು ಅದುವೆಯ ಸೂಕ್ಷ್ಮ ಶರೀರ. ಅಲ್ಲಿ ಮಧ್ಯದಲ್ಲಿ ಶ್ರೀಗಳು ಕಾಣ್ತಾ ಇದ್ದಾರೆ. ಪ್ರಾಯ ನಮ್ಮ ಶಂಕರಾಚಾರ್ಯ ಪರಂಪರೆಯಲ್ಲಿ ಬಂದಿರುವ ಎಲ್ಲಾ ಶ್ರೀಗಳು ಕೂಡ ಸೂಕ್ಷ್ಮ ಶರೀರ. ನಮ್ಮ ಸಮಾಜ ಎನ್ನುವಂತಹ ಸ್ಥೂಲವಾದ ಶರೀರಕ್ಕೆ ಶ್ರೀ ಗುರುಗಳು ಎನ್ನುವಂತವರು ಸೂಕ್ಷ್ಮ ಶರೀರಗಳು ಎನ್ನುವ ಭಾವವನ್ನ ನಾವು ಮರಿಬಾರದು ಅಂತ ಹೇಳ್ತಾ ಮುಂದುವರಿಸೋಣಂತೆ. ಇನ್ನು ದೇವಾಲಯದ ಬಹುಮುಖ್ಯವಾದ ಸ್ಥಾನವನ್ನ ನೋಡಬೇಕು. ಪ್ರಾಯ ಎಲ್ಲರೂ ಅನೇಕರು ದೇವಾಲಯಗಳಕ್ಕೆ ಹೋಗಿರ್ಬಹುದು. ಹೋದ್ರೆ ನಾವೇನನ್ನು ನೋಡ್ತೇವೆ? ನಾವೇನೇನೇನೋ ನೋಡ್ತೇವೆ. ಎಷ್ಟು ಜನ ಸೇರಿದ್ದಾರೆ, ಅಲ್ಲಿ ಹೇಗಿದೆ, ಅಲ್ಲಿ ಮತ್ತೆಲ್ಲ ಯಾವುದೆಲ್ಲ ಇದೆ, ಅಥವಾ ಅಲ್ಲಿ ಬಂದಿರುವಂತವರ ಏನೋ ಆಕಾರಗಳೇನು, ಆಭರಣಗಳೇನು, ವಿಚಾರಗಳೇನು, ವಿಷಯಗಳೇನು, ಅದ್ರ ಬಗ್ಗೆ ಜಾಸ್ತಿ ಗಮನವನ್ನು ಕೊಡ್ತೇವೆ. ಆದ್ರೆ ಕೊಡಬೇಕಾದಂತಹ ವಿಷಯದಲ್ಲಿ ತುಂಬಾ ಕಡಿಮೆ ಗಮನವನ್ನು ಕೊಡ್ತೇವೆ, ಎಚ್ಚರದಲ್ಲಿ ಇಟ್ಕೊಳ್ಬೇಕಾದದ್ದು. ಆದ್ರೆ ವಸ್ತುತಃ ದೇವಾಲಯವನ್ನ ಹೇಗೆ ನೋಡ್ಬೇಕು, ಎಷ್ಟು ವಿಭಾಗಗಳಾಗಿ ನೋಡ್ಬೇಕು ಅಂತ ಕೇಳಿದ್ರೆ ಗೊತ್ತು. ಗರ್ಭಗೃಹ, ಶಿಖರ, ಶುಕನಾಸಿ, ಅಂತರಾಲ, ಮಂಟಪ, ಪ್ರಾಕಾರ, ಗೋಪುರ. ಪ್ರಧಾನವಾಗಿ ಇಷ್ಟು ಅಂಶಗಳನ್ನ ನೋಡಲೇಬೇಕಾದದ್ದು. ಯಾಕೆ? ದೇಹದಲ್ಲಿ ಅದಿದೆ. ದೇಹವನ್ನ ನೋಡೋಣ. ದೇಹವನ್ನ ನೋಡಿದ್ರೆ ನಮ್ಗೆ ಅರ್ಥವಾಗಬಹುದು. ದೇಹದಲ್ಲಿ ಶಿರಸ್ಸು, ಶಿಖ, ನಾಸಿಕ. ಶಿರಸ್ಸು ಗೊತ್ತು, ಶಿಖ ಅಂದ್ರೆ ಜುಟ್ಟು, ನಾಸಿಕ ಅಂದ್ರೆ ಮೂಗು, ಆಮೇಲೆ ಕುತ್ತಿಗೆ, ಹಾಗೆ ಮಧ್ಯ ಶರೀರ, ಕೈಗಳು ಮತ್ತು ಪಾದ. ಇದು ಎಲ್ಲರಿಗೂ ಇದೆಯಲ್ವೋ? ಎಲ್ಲರಿಗೂ ಇದೆ ಅಂತ ಆದ್ರೆ ದೇವಾಲಯದಲ್ಲೂ ಕೂಡ ಇದನ್ನು ನಾವು ನೋಡ್ಲೇಬೇಕಾಗುತ್ತೆ. ಅದಕ್ಕೂ ಮತ್ತು ನಮಗೂ ಇರುವ ಸಂಬಂಧ ಏನು ಅಂತ ಚಿಂತನೆಯನ್ನು ಮಾಡಿಬಿಟ್ರೆ ದೇಹೋ ದೇವಾಲಯ ಪ್ರೋಕ್ತಃ. ಈ ಮುಂದಿನ ಚಿತ್ರವನ್ನ ನೋಡಿ. ಈ ಕಡೆಯಲ್ಲಿ ಕಾಣ್ತಾ ಇರುವಂತಹದ್ದು ಸಂಪೂರ್ಣವಾದ ಪ್ರಾಕಾರ, ಇಡೀ ದೇವಾಲಯ. ಆ ಕಡೆಯಲ್ಲಿ ಕಾಣ್ತಾ ಇರುವಂತಹದ್ದು ಮನುಷ್ಯನ ಶರೀರ. ಮನುಷ್ಯನ ಶರೀರದಲ್ಲಿ ಯಾವ ಅಂಗಾಂಗಗಳು, ಯಾವ ಸ್ವರೂಪ ಇದೆಯೋ ಅದೇ ದೇವಾಲಯದಲ್ಲೂ ಕೂಡ ಇದೆ. ಅದಕ್ಕೆ ಬೇಕಾದಷ್ಟು ಆಧಾರಗಳನ್ನ ಕೊಡಬಹುದು. ಒಂದು ವಾಕ್ಯ ಹೀಗೆ ಬರ್ತದೆ: ಗರ್ಭಗೇಹಂ ಶಿರಃ ಪ್ರೋಕ್ತಂ ಗರ್ಭಗುಡಿ ಎನ್ನುವಂತದ್ದೇ ನಮ್ಮ ಶಿರ. ಶಿರ.